ಮೇಲ್ಮನೆ ಸಭಾಪತಿ ಹೊರಟ್ಟಿ ಸ್ಥಾನಕ್ಕೆ ಕುತ್ತು ಬರುತ್ತಾ ಅನ್ನೋ ಪ್ರಶ್ನೆ. ಪ್ರಸ್ತುತ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಹೊರಟ್ಟಿ ಸಭಾಪತಿ. ಇದೀಗ ಕಾಂಗ್ರೆಸ್ ಸಂಖ್ಯಾಬಲ ಹೆಚ್ಚಳ ಹಿನ್ನೆಲೆಯಲ್ಲಿ ಕುತ್ತು ಬರುತ್ತಾ? ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ಹೊರಟ್ಟಿ ಕೆಳಗಿಳಿಸುವಂತ ಚಿಂತನೆ. ಪ್ರಸ್ತುತ ಮೂವತ್ತೇಳು ಸದಸ್ಯ ಬಲ ಹೊಂದಿದ ಕಾಂಗ್ರೆಸ್, ಅಷ್ಟೇ ಸದಸ್ಯ ಬಲ ಹೊಂದಿರುವಂತ ಬಿಜೆಪಿ ಜೆಡಿಎಸ್ ಕಾಂಗ್ರೆಸ್ ಸಭಾಪತಿ ಸ್ಥಾನಕ್ಕಿರೋದಕ್ಕೆ ಒಂದು ಮತದ ಅವಶ್ಯಕತೆ ಇದೆ. ಪಕ್ಷೇತರ ಅಭ್ಯರ್ಥಿಯಾಗಿರುವಂಥ ಲಖನ್ ಜಾರಕಿಹೊಳಿ ಮೇಲೆ ಎಲ್ಲರ ಚಿತ್ತ ಇದೆ. ಲಖನ್ ಜಾರಕಿಹೊಳಿ ಯಾವ ಕಡೆ ನಿಲ್ತಾರೆ, ಅವರಿಗೆ ಸಭಾಪತಿ ಸ್ಥಾನ ಸಿಗುತ್ತೆ. ಪ್ರಸ್ತುತ ಬಿಜೆಪಿಗೆ ಬೆಂಬಲಿಸಿರುವಂತಹ ಲಖನ್ ಜಾರಕಿಹೊಳಿ ಇದೀಗ ಲಖನ್ ಕಾಂಗ್ರೆಸ್ಗೆ ಬೆಂಬಲಿಸಿದ್ರೆ ಸಭಾಪತಿ ಸ್ಥಾನ ಫಿಕ್ಸ್ ಆಗತ್ತೆ. ಲಖನ್ ಬಿಜೆಪಿಗೆ ಬೆಂಬಲಿಸಿದ್ರೆ ಹೊರಟ್ಟಿ ಸ್ಥಾನ ಅಬಾಧಿತ. ಆಗ ಕಾಂಗ್ರೆಸ್ ಮುಂದಿನ ವರ್ಷದವರೆಗೆ ಕಾಯಬೇಕಾದಂಥ ಪರಿಸ್ಥಿತಿ. ಪ್ರಸ್ತುತ ಲಖನ್ ಜಾರಕಿಹೊಳಿ ಬೆಂಬಲವಿಲ್ಲದೆ ಏನು ಮಾಡೋದಕ್ಕೆ ಆಗಲ್ಲ. ಸಹೋದರನನ್ನ ಸತೀಶ್ ಜಾರಕಿಹೊಳಿ ಮನ ಒಲಿಸಿದ್ರೆ ಕಾಂಗ್ರೆಸ್ ಪರವಾಗಿ ಅವರು ನಿಂತ್ಕೊಳ್ಬಹುದಾದ ಸಾಧ್ಯತೆ ಕೂಡ ಇದೆ. ಮೂವತ್ತೇಳು ಬಿಜೆಪಿ ಮೂ ಕಾಂಗ್ರೆಸ್ ಮೂವತ್ತೇಳು, ಬಿಜೆಪಿ ಮೂವತ್ತು, ಜೆ ಡಿ ಎಸ್ ಏಳು ಸದಸ್ಯ ಬಲವಿದೆ. ಹಾಗಾಗಿ ಇದೀಗ ಎಲ್ಲರ ಚಿತ್ತವೂ ಕೂಡ ಲಖನ್ ಜಾರಕಿಹೊಳಿ ಅವರ ಮೇಲಿದೆ. ಏನು ನಿರ್ಧರಿಸ್ತಾರೆ, ಏನು ತೀರ್ಮಾನ ಕೈಗೊಳ್ತಾರೆ, ಸತೀಶ್ ಜಾರಕಿಹೊಳಿ ಅವರು ಅವ್ರ ಜೊತೆಗೆ ಮಾತಾಡಿ ಅವರನ್ನ ಕಾಂಗ್ರೆಸ್ ಹತ್ತ ಸೆಳೀತಾರಾ, ಕಾಂಗ್ರೆಸ್ ಪರವಾಗಿ ಅವರ ಒಲವು ಮೂಡುವಂತೆ ಮಾಡ್ತಾರಾ, ಇವೆಲ್ಲವೂ ಕೂಡ ಪ್ರಶ್ನೆ ಇದೆ. ಒಂದೇ ಒಂದು ಮತ ಏನಾಗುತ್ತೆ ಅನ್ನೋದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಮೇಲ್ಮನೆ ಸಭಾಪತಿ ಹೊರಟ್ಟಿ ಸ್ಥಾನಕ್ಕೆ ಇದೀಗ ಕುತ್ತು ಬರಬಹುದಾದ ಸಾಧ್ಯತೆಗಳು ಇದೆ. ಮೇಲ್ಮನೆ ಸಭಾಪತಿ ಹೊರಟ್ಟಿ ಸ್ಥಾನಕ್ಕೆ ಕುತ್ತು ಬರುತ್ತಾ ಅನ್ನುವಂಥ ಅನುಮಾನವೂ ಕೂಡ ಈ ಬೆನ್ನಲ್ಲೇ ಹೆಚ್ಚಾಗ್ತಾ ಇರುವಂಥದ್ದು. ಯಾಕಂದ್ರೆ ಇಲ್ಲಿ ಸಂಖ್ಯಾಬಲವನ್ನು ನಾವು ನೋಡೋದಾದ್ರೆ ಕಾಂಗ್ರೆಸ್ ಮೂವತ್ತೇಳು ಇದೆ, ಬಿಜೆಪಿ ಮೂವತ್ತಿದೆ, ಜೆ ಡಿ ಎಸ್ ಏಳಿದೆ. ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಆಗಿರೋದ್ರಿಂದ ಅವರು ಕೂಡ ಮೂವತ್ತೇಳು ಇದ್ದಾರೆ. ಒಂದು ವೇಳೆ ಈಗೇನಾದರೂ ಲಖನ್ ಜಾರಕಿಹೊಳಿ ಅವರು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿದ್ರು ಅಂತಂದ್ರೆ ಕಾಂಗ್ರೆಸ್ ಮೇಲುಗೈ ಸಾಧಿಸುತ್ತೆ. ಕಳೆದ ಬಾರಿ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರು, ಅದೇ ಈ ಬಾರಿ ಸತೀಶ್ ಜಾರಕಿಹೊಳಿ ಅವರು ಇದನ್ನು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಸಹೋದರನ ಮನವೊಲಿಸುವಂತೆ ಕೆಲಸವನ್ನ ಮಾಡಿ ಮನಸ್ಸನ್ನ ಒಲಿಸಿಕೊಂಡ್ರೆ, ಅವ್ರ ಮನಸ್ಸೇನಾದ್ರು ಬದಲಾವಣೆ ಆಯಿತು, ನಾನು ಕಾಂಗ್ರೆಸ್ ಪರವಾಗಿ ನಿಂತ್ಕೊಂತೀನಿ ಅಂತ ಅಂದ್ರೆ ಸ್ಥಾನವನ್ನು ಬಿಟ್ಕೊಡ್ಬೇಕಾಗತ್ತೆ ಕಾಂಗ್ರೆಸ್ಗೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಇದೀಗ ಲಖನ್ ಜಾರಕಿಹೊಳಿ ಅವರ ನಡೆಯ ಮೇಲೆ ಎಲ್ಲರ ಚಿತ್ತವೂ ಇದೆ. ಮನವೊಲಿಸುವಂತ ಪ್ರಯತ್ನ ಆಗ್ತಾ ಇದೆಯಾ? ಬದಲಾವಣೆ ಆಗಬಹುದಾ?
ಮಿತಿ, ಈಗ ವಿಧಾನ ಪರಿಷತ್ನ ನಾಲ್ಕು ಅಭ್ಯರ್ಥಿಗಳನ್ನ ನೇಮಕ ಮಾಡಬೇಕಾಗಿತ್ತು. ಅಧಿಕೃತವಾಗಿ ಈಗ ರಾಜ್ಯಪಾಲರು ಕೂಡ ಸಿಗ್ನೇಚರ್ ಮಾಡಿದ ನಂತರ ಕಾಂಗ್ರೆಸ್ ನಾಲ್ವರು ಅಭ್ಯರ್ಥಿಗಳನ್ನ ಅಧಿಕೃತವಾಗಿ ಆಯ್ಕೆ ಮಾಡಿದೆ. ಸೊ ಈಗ ಕಾಂಗ್ರೆಸ್ ಮೇಲ್ಮನೆಯಲ್ಲಿ ಕಾಂಗ್ರೆಸ್ ಮೂವತ್ತೇಳು ಸದಸ್ಯರ ಬಹುಮತವನ್ನ ಹೊಂದಿದ್ರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷಗಳು ಕೂಡ ಮೂವತ್ತೇಳು ಸದಸ್ಯರ ಬೆಂಬಲವನ್ನ ಹೊಂದಿವೆ. ಎಪ್ಪತ್ತೈದು ಆ ಮೇಲ್ಮನೆ ಸ್ಥಾನಗಳಲ್ಲಿ ಆ ಎಪ್ಪತ್ನಾಲ್ಕು ಆಗಿ ಆಗಿರೋದ್ರಿಂದ ಒಂದು ಲಖನ್ ಜಾರಕಿಹೊಳಿ ಅವರು ಪಕ್ಷೇತರ ಸದಸ್ಯರಾಗಿದ್ದಾರೆ. ಹಾಗಾಗಿ ಈಗ ಹೊರಟ್ಟಿ ಅವರನ್ನ ಕೆಳಗಿಳಿಸುವಂತ ಒಂದು ಚಿಂತನೆಯನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಚರ್ಚೆ ಮಾಡಲಾಗ್ತಾ ಇದೆ. ಆಗ ಈ ಬಾರಿಯ ಮಳೆಗಾಲದ ಅಧಿವೇಶನದಲ್ಲೇ ಆ ಹೊರಟ್ಟಿ ಅವರನ್ನ ಕೆಳಗಿಳಿಸಬೇಕು ಅನ್ನುವಂತಹ ಚರ್ಚೆಗಳು ಶುರುವಾಗಿತ್ತು. ಆದ್ರೆ ಸಿದ್ದರಾಮಯ್ಯನವರು ಹೊರಟ್ಟಿಯವರ ಜೊತೆ ಉತ್ತಮವಾದಂತಹ ಒಂದು ಸಂಬಂಧವನ್ನ ಇಟ್ಕೊಂಡಿರೋದ್ರಿಂದ ಸಹಜವಾಗಿ ಆ ಮಳೆಗಾಲದ ಅಧಿವೇಶನ ಮುಗಿದೋಯ್ತು. ಈಗ ಚಳಿಗಾಲದ ಅಧಿವೇಶನ ಇನ್ನೇನು ಪ್ರಾರಂಭವಾಗ್ತಾ ಇದೆ ಅಕ್ಟೋಬರ್ ನವೆಂಬರ್ ನಲ್ಲಿ. ಸೊ ಆ ಸಂದರ್ಭದಲ್ಲಿ ಆ ಮೇಲ್ಮನೆ ಸಭಾಪತಿ ಸ್ಥಾನದಿಂದ ಹೊರಟ್ಟಿ ಅವರನ್ನ ಕೆಳಗಿಳಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಸ್ಥಾನಕ್ಕೆ ಕೂರಿಸಬೇಕು ಅಂತೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಆ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಆದ್ರೆ ಸದಸ್ಯ ಬಲ ಸಮ ಸಮ ಈಕ್ವಲ್ ಇರೋದ್ರಿಂದ ಸಹಜವಾಗಿ ಒಂದು ಮತದ ಅವಶ್ಯಕತೆ ಇದೆ. ಹಾಗಾಗಿ ಪಕ್ಷೇತರ ಅಭ್ಯರ್ಥಿಯಾಗಿರುವಂತಹ ಲಖನ್ ಜಾರಕಿಹೊಳಿ ಅವರನ್ನ ಸೆಳೆಯುವಂತ ಒಂದು ಪ್ರಯತ್ನವನ್ನ ಈಗಾಗಲೇ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಕಾರಣ ಸತೀಶ್ ಜಾರಕಿಹೊಳಿ ಅವರು ಸಚಿವರಾಗಿರೋದ್ರಿಂದ ಅವರ ಸಹೋದರರೇ ಲಖನ್ ಜಾರಕಿಹೊಳಿ. ಆದ್ರೆ ರಮೇಶ್ ಜಾರಕಿಹೊಳಿ ಅವರಿಗೆ ಆ ಹೆಚ್ಚಿನ ಒಂದು ಸಪೋರ್ಟ್ ಅನ್ನ ಲಖನ್ ಜಾರಕಿಹೊಳಿ ಅವರು ಮಾಡ್ತಾ ಇರೋದ್ರಿಂದ ಸತೀಶ್ ಜಾರಕಿಹೊಳಿ ಅವರಿಗೆ ಅವ್ರು ಏನಾದ್ರೂ ಬೆಂಬಲವನ್ನ ವ್ಯಕ್ತಪಡಿಸ್ತಾರ ಅನ್ನುವಂಥದ್ದನ್ನು ನೋಡ್ಬೇಕಾಗತ್ತೆ. ಸತೀಶ್ ಜಾರಕಿಹೊಳಿ ಅವರು ಅವರ ಮನವೊಲಿಸಿದ್ದೇ ಆದರೆ ಮುಂದೆ ಚಳಿಗಾಲದ ಅಧಿವೇಶನದ ಅಧಿವೇಶನದಲ್ಲಿ ಬಸವರಾಜ್ ಹೊರಟ್ಟಿಯವರನ್ನ ಸಭಾಪತಿ ಸ್ಥಾನದಿಂದ ಕೆಳಗಿಳಿಸಿ ಆ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯೋರ್ವರನ್ನ ಸಭಾಪತಿ ಮಾಡುವಂತ ಒಂದು ಸರ್ಕಸ್ಸು ಈಗ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಕೇವಲ ಇನ್ನ ಒಂದೆರಡು ತಿಂಗಳು ಮಾತ್ರ ಬಾಕಿ ಇದೆ. ಹಾಗಾಗಿ ಕಾಂಗ್ರೆಸ್ ಹೇಗೆ ಸಭಾಪತಿ ಸ್ಥಾನದಿಂದ ಹೊರಟ್ಟಿ ಅವರನ್ನ ಕೆಳಗಿಳಿಸುತ್ತಾ ಅಥವಾ ಮತ್ತೆ ಅವರನ್ನ ಮುಂದುವರಿಸುವಂತ ಒಂದು ಪ್ರಯತ್ನವನ್ನ ಮಾಡುತ್ತಾ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.